ಅಡವಿಬಾವಿಯಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ಯಶಸ್ವಿ. ಕುಷ್ಟಗಿ ತಾಲೂಕಿನ ಅಡವಿಬಾವಿ ಗ್ರಾಮದ ಬಸವರಾಜ ಸ್ವಾಮಿ ಹಡ್ಪದ್ ಅವರ ಒಂದು ಆವರಣದಲ್ಲಿ ಶನಿವಾರ ರಾತ್ರಿ ಚಳಗೇರಿಯ ಗುರುಸ್ವಾಮಿಗಳಾದ ನಾಗರಾಜ ಸ್ವಾಮಿ ಹಾಗೂ ಶರಣಯ್ಯ ಸ್ವಾಮಿ ನೇತೃತ್ವದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲು ಪಡಿಪೂಜೆ ಕಾರ್ಯಕ್ರಮವನ್ನು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಸ್ವಾಮಿಗಳಿಂದ ಶ್ರದ್ಧಾ ಭಕ್ತಿಯಿಂದ 108 ಶರಣು ಘೋಷ ಕೂಗುತ್ತಾ ಭಕ್ತಿಯ ಹಾಡುಗಳೊಂದಿಗೆ ಮಹಾಪೂಜೆಯನ್ನ ಯಶಸ್ವಿಯಾಗಿ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಚಳಗೇರಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಿಂದ 30ಕ್ಕೂ ಹೆಚ್ಚು ಮಾಲಾಧಾರಿಗಳು, ಸ್ವಾಮಿಗಳು ಮತ್ತು ಅಡವಿಬಾವಿ ಗ್ರಾಮದ ಅಯ್ಯಪ್ಪ ಸ್ವಾಮಿ ಭಕ್ತರಾದ ಹನುಮಂತ ಸ್ವಾಮಿ, ಕನಕರೆಡ್ಡಿ ಸ್ವಾಮಿ, ಬಸವರಾಜ ಸ್ವಾಮಿ, ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ದೋಟಿಹಾಳ್, ಶಿವಲಿಂಗಪ್ಪ ಹಡ್ಪದ್, ಬರ್ಮಪ್ಪ ಹಡ್ಪದ್ ಇನ್ನು ಅನೇಕರು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಂದಂತಹ ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ವರದಿಗಾರ ಮಲ್ಲಿಕಾರ್ಜುನ್ ದೋಟಿಹಾಳ್, NKS TV 4, Kushtagi.